130ನೇ ಸಂವಿಧಾನ ಸಂಶೋಧನಾ ವಿಧೇಯಕದ ಕುರಿತು ಸರ್ಕಾರ ಸ್ಪಷ್ಟವಾದ ದೃಷ್ಟಿಕೋನ ಹೊಂದಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿಳಿಸಿದ್ದಾರೆ. ಡಿಡಿ ನ್ಯೂಸ್ಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ಅವರು, 130ನೇ ಪ್ರಸ್ತಾವನೆಯು ಸಂವಿಧಾನದ ತಿದ್ದುಪಡಿಯಾಗಿದೆ. ಈ ವಿಧೇಯಕವನ್ನು ಜಂಟಿ ಸಂಸದೀಯ ಸಮಿತಿಗೆ ಒಪ್ಪಿಸಿ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
मैं आपके माध्यम से पूरे देश की जनता को बताऊं,
ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿಗಳಾದವರು ಜೈಲಿನಲ್ಲಿದ್ದುಕೊಂಡು ಸರ್ಕಾರ ನಡೆಸಲು ಸಾಧ್ಯವಿಲ್ಲ. ಜೈಲಿನಿಂದಲೇ ಸರ್ಕಾರ ನಡೆಸುವುದು ಒಂದು ಚಿಂತೆಯ ವಿಷಯವಾಗಿದೆ.
130वां संशोधन संविधान संशोधन है, इसमें एक प्रावधान कि प्रधानमंत्री,
ಈ ಕಲ್ಪನೆಯನ್ನು ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ತಿರಸ್ಕರಿಸುತ್ತದೆ. ಸ್ವತಃ ಪ್ರಧಾನಿಯವರೇ ಈ ವಿಧೇಯಕದಲ್ಲಿ ತಮ್ಮನ್ನೂ ಸೇರ್ಪಡೆ ಮಾಡಿಕೊಂಡಿದ್ದಾರೆ.
भारत सरकार या राज्य सरकार किसी भी गंभीर
ಅಲ್ಲದೆ 30 ದಿನಗಳೊಳಗೆ ಜಾಮೀನು ಪಡೆಯಬಹುದಾದ ನಿಬಂಧನೆಯನ್ನು ಸಹ ಈ ವಿಧೇಯಕದಲ್ಲಿ ನೀಡಲಾಗಿದೆ ಎಂದು ತಿಳಿಸಿದರು.
अगर विधेयक और 30 दिन तक उनको जमानत नहीं मिलती तो मुख्यमंत्री या प्रधानमंत्री मंत्री के केस में उनको
ಸಂಸತ್ತಿನ ಕಾರ್ಯನಿರ್ವಹಣೆಯನ್ನು ಆಡಳಿತ ಪಕ್ಷ ಮಾತ್ರ ನಿರ್ಧರಿಸಲು ಸಾಧ್ಯವಿಲ್ಲ. ಈ ಹಿನ್ನೆಲೆಯಲ್ಲಿ ಮಸೂದೆಯ ಕುರಿತಂತೆ ಹೆಚ್ಚಿನ ವಿಚಾರ ವಿಮರ್ಶೆ ನಡೆಸಲು ಲೋಕಸಭೆಯ 21 ಸದಸ್ಯರು ಮತ್ತು ರಾಜ್ಯಸಭೆಯ 10 ಸದಸ್ಯರನ್ನೊಳಗೊಂಡ 31 ಸದಸ್ಯರ ಜಂಟಿ ಸಂಸದೀಯ ಸಮಿತಿಯನ್ನು ರಚಿಸಲಾಗುವುದು ಎಂದು ಹೇಳಿದರು.
अगर वो नहीं करते अपने आप कानूनी वो छूटते हैं। ये प्रावधान 130वें
ಈ ವಿಷಯದಲ್ಲಿ ಜಾಮೀನು ಬಗೆಗಿನ ತೀರ್ಮಾನ ನ್ಯಾಯಾಲಯದಿಂದ ಶೀಘ್ರವೇ ಇತ್ಯರ್ಥವಾಗಲಿದೆ. ಯಾವುದೇ ವಿಷಯದಲ್ಲಿ ನ್ಯಾಯಾಲಯ ಅಂತಿಮ ತೀರ್ಮಾನ ಕೈಗೊಳ್ಳುತ್ತದೆ.
संसद भवन स्पष्ट कर देता हूं।
ಹಾಗಾಗಿ ಈ ವಿಧೇಯಕವನ್ನು ಸದನದಲ್ಲಿ ಮಂಡಿಸಲು ಅವಕಾಶ ನೀಡದಿರುವುದು ಲೋಕತಂತ್ರದ ವಿರುದ್ಧದ ನಡೆಯಾಗಿದೆ.
संसद के अंदर विधेयक
ನೈತಿಕತೆಯ ಮಾನದಂಡಗಳು ಚುನಾವಣೆಗಳ ಗೆಲುವು ಅಥವಾ ಸೋಲಿನೊಂದಿಗೆ ಸಂಬಂಧ ಹೊಂದಿಲ್ಲ, ಅವು ಯಾವಾಗಲೂ ಸ್ಥಿರವಾಗಿರುತ್ತವೆ ಎಂದು ಹೇಳಿದರು.
या संवैधानिक सदन के सामने रखने में क्या विरोध हो सकता है?
ಪ್ರತಿಪಕ್ಷಗಳು ಜೈಲುಗಳನ್ನು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಯವರ ವಾಸಸ್ಥಾನಗಳನ್ನಾಗಿ ಮಾಡಲು ಹೊರಟಿವೆ ಎಂದು ಟೀಕಿಸಿದ ಅವರು, ವಿಧೇಯಕದ ಪರ ಸ್ಥಾಪಿಸಲಾಗಿರುವ ಜಂಟಿ ಸಂಸದೀಯ ಸಮಿತಿಯ ಭಾಗವಾಗುವಂತೆ ಪ್ರತಿಪಕ್ಷಗಳಲ್ಲಿ ಮನವಿ ಮಾಡುತ್ತೇನೆ.
इसलिए मैंने स्पष्ट कर इसको हम संयुक्त समिति वहां आप
ಈ ವಿಧೇಯಕವು ಸದನದಲ್ಲಿ ಅಂಗೀಕಾರಗೊಳ್ಳುವ ಸಂಪೂರ್ಣ ವಿಶ್ವಾಸವಿದೆ ಎಂದು ಹೇಳಿದರು.
और दूसरा, जब मतदान हो
ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ತಮ್ಮ ಆರೋಗ್ಯ ಸಮಸ್ಯೆಯ ಹಿನ್ನೆಲೆಯಲ್ಲಿ ರಾಜೀನಾಮೆ ಸಲ್ಲಿಸಿದ್ದು, ಈ ವಿಚಾರದಲ್ಲಿ ಯಾವುದೇ ಊಹಾಪೋಹಕ್ಕೆ ಅವಕಾಶ ಮಾಡಿಕೊಳ್ಳುವ ಅಗತ್ಯವಿಲ್ಲ ಎಂದು ಅಮಿತ್ ಶಾ ಸ್ಪಷ್ಟಪಡಿಸಿದರು.
आप आपका मत व्यक्त कर सकते हो। संवैधानिक संशोधन है तो दो मत है, दोनों सरकार अपना है या नहीं है वो तो उस वक्त सिद्ध होगा, परंतु उस वक्त आप अपना विचार भी रख सकते हो, वोट भी कर सकते हो। किसी भी सरकार के विधेयक को या संविधान संशोधन को सदन में पेश न होने देना और इस तरह का व्यवहार करना, ये क्या लोकतंत्र में उचित है क्या? देश की पार्लियामेंट के दोनों सदन बहस के लिए है या शोरगुल और हल्ले के लिए है? मुद्दे का विरोध हमने भी देखा है, हमने भी करा है, परंतु बिल को पेश न होने देने की एक प्रकार की मानसिकता मैं नहीं मानता हूं कि ये लोकतांत्रिक है और विपक्ष को देश की जनता के सामने इसका जवाब देना पड़ेगा।